ಕಾಲ್ ಮುರಿತಿ, ನನ್ ಕಾಲ್ ಮುರಿತಿ ಬಿಡಾಡಿ ಮುರಿತಿ ಬಿಡ್ಲೇ ಜಯ್ಯಿ ಜಗಳಗಂಟಿ ಜಯ್ಯಿ ಬಿಡಲೇ ನನ್ನ ಹುಡಿತಿ ಬಿಡಾಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಯವ್ವ ನನ್ನ ನಡಾನ ಯಾದಯವ ಅದು ದನ ಒದ್ದಿದ್ದು, ಅಯ್ಯೋ ಯವ್ವ ಹೋತ್ರೆ ನನ್ನ ನಡ ಹೋತು. ಯಾವ್ದದು ಜಾಡಿಸಿ ಒದ್ದಿದ್ದು, ಅದ್ರ ಕಾಲ್ ಸೇದ್ಲಿ ಯಾದ ಯವ್ವ ಅದು ಹೋತ್ರೆ ನನ್ನ ನಡ ಹೋತ್ರೆ. ಕಲವ ಎದಕ್ ಜಾಡಿಸಿ ಒದ್ಲ ಮುದುಕಿ ಜಲ್ಜವ್ನ? ಏನೈತನ ಗಿರ್ಜವ, ಎದಕ್ ಒದ್ಲ ಏನ? ನಾನು ನೀನ್ ಕೂಡ ಬಂದಿಲ್ಲ. ಈಕಿ ಜಲ್ಜವ ಬಿದ್ದಿದ್ ನೋಡಿದ್ರ ಈ ಮುದುಕಿ ಜಾಡ್ಸ ಒದ್ದಿರ್ಬೇಕಿನ. ಛೇ, ನಾ ಇನ್ನೊಂದೇ ಜಲ್ದಿ ಬರಬಾರ್ದಿತ್ತ ನೋಡ್ತಿದ್ನಿ ನಾನು. ಯವ್ವ ನನ್ನ ನಡಾನ ದನ ಒದ್ದಂಗ ಒದ್ದು ತನ್ನಗ ನಿಂತತ್ತಲ್ಲ ಇದು ಮುದುಕಿ, ಇದ್ರ ಕಾಲ್ ಸೇದ್ಲಿ. ಏ ಮುದುಕಿ ಎದಕ್ ಒದ್ದೆ ನನ್ನ, ನಾ ಏನ್ ಮಾಡಿ ನಿನಗ? ಏನಲೇ ಚಲಜಿ ಅದ, ಆ ಏನ ಗೊನಗಾಕತ್ತಿಯಲ್ಲ, ಏನದ ಗುನುಗುನು ಅಂತೇಳಿ ಜೋರಾಗೆ ಮಾತಾಡ್ ನನ್ನ ಕೇಳುವಂಗ. ಬಿಡಾಡಿ ಅಲ್ಲಿ ನಿಂತನಿ ಒದ್ರಾಕತ್ತನಿ ಹಂಗ ಬದ್ನಿಕಾಯಿ ಕೊಟ್ಟು ಹೋಗಿ ನಾನು ಹಿತ್ತಲ್ದಾನು ಅಂತೇಳಿ ಆ ತಗೊಂಡ ಓಡ್ ಬಂದಿ ಬಾಸ್ಕೆಟ್ ತಲೆ ಮೇಲೆ ಇಟ್ಕೊಂಡಕ್ಕೆ. ಎಲ್ಲೋಕಿ ಓಡಿ, ಆ ಎಲ್ಲೋಕಿ ನೀ ಎಲ್ಲಾರ ಹೋದ್ರ ನನಗೆ ಗೊತ್ತಾಗುದಿಲ್ಲ ಅಂತ ಮಾಡಿ ಬಿಡಾಡಿ. ಈ ಊರೇ ನನ್ನ ಹೊಸಾದು, ಈ ಊರಾಗ ಮೂಲ್ಯಾಗ ಮೂಲ್ಯಾಗಿದ್ರು ನೀನು ಹುಡುಕಿ ಒದಿತಿದ್ನಿ ನಿನ್ನ. ಅಡಬಿಟ್ಟಿ ಕದಿ ಮಠ ಕದ್ದು ಓಡ್ ಬಂದಾಳ ಅವ್ನ್ ತಗೊಂಡ ಕೊಡ್ತೀಯ ಏನಂತಿ ನನ್ನ ಹಿತ್ತಲ್ದಾನ ಬದ್ನಿಕಾಯಿ? ಅಂದ್ರ ಇವ್ರಿಬ್ರು ಜಗಳ ಮಾಡಕತ್ತಿದ್ದು ಹಿತ್ತಲ್ದಾನ ಬದ್ನಿಕಾಯಿ ಸಂಬಂಧ. ಕಲ್ಲವ ಬದ್ನಿಕಾಯಿಗೆ ಜಗಳ ಮಾಡಕತ್ತಾರ ಅವ್ರು. ಆ ಬದ್ನಿಕಾಯಿ ನೀ ಎಲ್ಲ ಕದ್ದಾಕಿ ಮತ್ತ ಈ ಮುದುಕಿನ ಜಲ್ಜೋನ್ ಬೇಯಾಕತ್ತತಿ. ಅಯ್ಯ ಗಿರ್ಜವ, ನಾ ಒಬ್ಬಕ್ಕೆ ಕದ್ದಿರ್ತಾನ, ಜಲ್ಜೋನು ಕದ್ದಿರ್ತಾಳ, ಅದಕ್ಕ ಬೇಯಾಕತ್ತಾಳಕಿ. ಹಾ ನಾನು ಆಕಿಗೆ ಗೊತ್ತಾಗ್ಲಂಗ ಒಂದ್ ಎರಡೇ ಎರಡು ತಗೊಂಬಂದನಿ, ಅದಕ್ಕೇನು ಕದ್ದಿ ಕದ್ದಿ ಅಂತಿ ನೀನು? ಇಲ್ವಾ ಕದ್ದಿಲ್ಲ ನಾನು, ಹಂಗ ಹರ್ಕೊಂಬಂದನಿ. ಆದ್ರಿ ಜಲ್ಜವ ಬಹಳಷ್ಟು ಕದ್ದಿರ್ಬೇಕು, ಅದಕ್ಕ ಬೆನ್ನತ್ತಾಳಕಿ ಮುದುಕಿ. ಅಯ್ಯ ಈ ಮುದುಕಿ ಬಾಯಿ ಸೇದ್ಲಿ, ಏನ್ ಕದ್ದಿ ಕದ್ದಿ ಅಂತ ನಿಂತತಿ ಇದು? ನಾ ಕದ್ದಿಲ್ಲ ಅಂತ ಹೇಳಿದ್ರೆ ಇದಕ್ಕೇನ್ ತಿಳಿತಿಲ್ಲ ಇದಕ್ಕ? ಕಷ್ಟಪಟ್ ನಾನು ಲಲಿತನ್ ಹೊಲದಾಗ ಹರ್ಕೊಂಡ್ ಬಂದನಿ, ಅದನ್ನ ಹೇಳಿರ್ ತಿಳಿವಲ್ ನೋಡಿದಕ್ಕ ಮತ್ತು ತನ್ನ ಹಿತ್ತಲ್ದಾನು ಒಂದ್ ನಿಂತತಿ. ಯವ್ವ ನಡಾನ ಹಾಳಾದ್ ಮುದುಕಿ ನಡಕ ಎಂತ ಬರೀ ಒದಿತ್ ನೋಡು, ಇದ್ರ ಕಾಲ್ ಸೇದ್ಲಿದ್ರು ಒದ್ಯಾಕ ಕಲ್ತತಿ. ಹೋದ ಜನದಾಗ ಎಮ್ಮಿನ ಏನ ದನನಾಗಿ ಹುಟ್ಟಿದ್ ಕಾತತಿದ. ಆ ಎಂತ ಬರೀ ಒದಿತ್ ನೋಡ ಯವ್ವ ಹಿಂದ್ ಮಾರಿಲೆ ಬಂದು. ಬೇ ಅಮ್ಮ, ನಾ ಹಿತ್ತಲ್ದಾನ ಬದ್ನಿಕಾಯಿ ಕದ್ದಿಲ್ಲ, ನಿನ್ ಹಿತ್ತಲ್ದಾನು ಅಲ್ಲವು. ಆ ನೀ ಸೊಟ್ಟ ಮಾರಿ ಮಾಡ್ಕೊಂಡು ನಿನ್ ಹಿತ್ತಲ್ದಾನು ಕದ್ದಿಲ್ಲ ಅಂತಂದ್ರೆ ನಂಬಿಡ್ತಾನ ತಡಿ ನಾನು. ಹೆಂಗ್ ಕಾಂತಲ್ಲೇ ನಿನ್ ಕಣ್ಣಿಗೆ ನಾನು? ಬಿಡಾಡಿ ಊರ್ ಬಿಡಾಡಿ ಜಲಜಿ, ನನಗ್ ಗೊತ್ತೈತ್ಲೇ ನಿನ್ನ ಚಾಳೆಲ್ಲ. ಆ ಕದ್ಯಾಕನ ಕದ್ಯಾಕನ ನಿಂತು ಬಿಟ್ಟಿ ನೀನು. ನಾನು ಹಿತ್ತಲ್ದಾನ ಬದ್ನಿಕಾಯಿ ಕದ್ಕೊಂಡು ಹೋಗಿ ಈಗ ಮತ್ತೆ ಕದ್ದಿಲ್ಲಂತಿ. ಸರಳಿಂದ ಕದ್ದಿದ್ ಬದ್ನಿಕಾಯಿ ಹೊಳ್ಳಿ ಕೊಟ್ಟಿ ಉಳ್ಕೋತಿ, ಇಲ್ಲ ಅಂದ್ರೆ ಈ ಕಸಬರ್ಗಿಲೆ ಮತ್ತೆ ಪೂಜೆನ ಮಾಡ್ತಾನ ನಿನಗ. ಅದಕ್ಕ ಅದಕ್ಕ ತಗೊಂಬಂದ ಇದನ್ನ ಕಸಬರ್ಗಿ ಬಿಡಾಡಿ ನೋಡೇ ಬಿಡ್ತಾನ ಇವತ್ತ ಎಷ್ಟೈತಿ ನಿಂದು ಅಂತ ಹೇಳಿ. ಇವ ಏನ್ ಮುದಿಕೈತೆ ಇದು, ನಾ ಕದ್ದಿಲ್ಲ ಬೇ ಅಂತ ಹೇಳಿದ್ರು ಕೇಳವಲ್ದು. ಏನ್ ಗಂಟೆ ಬಿದ್ದತೆ ಇವ ನನಗ? ನೋಡ್ ನೋಡ ಬಿಡಾಡಿ ಬಾಸ್ಕೆಟ್ ತುಂಬಿಸಾಳ. ಹಾ ಏನೇನ್ ಇಟ್ಟಾಳ ನೋಡಿದ್ರ ಅದು ಬದ್ನಿಕಾಯಿ, ಟಮಾಟಿ, ಚೌಳಿಕಾಯಿ, ಕರಿಬೇವು. ಅಯ್ಯೋಯ್ಯೋ ನಾವಲ್ಲಿ ಸಂತಿಗೆ ಹೋಗೋದ ಬ್ಯಾಡ್ ಬಿಡಿಕಿ ಬಿಡಾಡಿ. ಎಲ್ಲ ಇಲ್ಲೇ ಊರಾಗ ಅಡ್ಡಾಡಿ ಯಾರ್ಯಾರ ಹಿತ್ತಲ್ದಾಗ ಯಾರ್ಯಾರ ಹೊಲದಾಗ ಏನೇನೈತೆ ಅಂತೇಳಿ ಎಲ್ಲ ತಿಳ್ಕೊಂಡು ಕದ್ಕೋ ಅಂತ ಅಡ್ಡಾಡಕತ್ತ ಅಡ್ಡಾಡಕತ್ತ ಬಿಟ್ಟಾಳ ಬಾಸ್ಕೆಟ್ ತಗೊಂಡು. ಬೇಮ್ಮ ಕದ್ದಿಲ್ಲ ಬೇ, ಲಲಿತಾವ್ ಕೊಟ್ಟಾಳವನ ಆಕಿ ಹೊಲದಾನು ಅವು.
ಅಯ್ಯಯ್ಯ, ಬದ್ನಿಕಾಯಿ ಅಟ್ಟ ಅಂದಾಕ್ದ ಮತ್ತೆ ಟಮಾಟಿನ ತಗೋಕತ್ಲಲ್ಲಿಕ್ ಮುದುಕಿ. ಹ್ಮ್ ಸಾಕು, ಇವಷ್ಟ ಸಾಕು. ಬದ್ನಿಕಾಯಿ ನಾನು ಹಿತ್ತಲ್ದಾನು ಇವೊಂದು ನಾಲ್ಕು ಟಮಾಟಿ ತಗೊಂಡು ಹೋಗುನು, ಸಾರ್ ಸಾಕು. ಚೌಳಿಕಾಯಿ ಬ್ಯಾಡ, ಮನ್ಯಾಗ ಅದಾವು. ಮತ್ತೆ ಇವನು ಓದ್ನಿ ಅಂದ್ರೆ ರಗಟೆ ಆದಂಗ ಅಕ್ಕಾವು, ಮಾಡಕ್ಕಾಗುದಿಲ್ಲ. ನಾನು ಸೊಸಿ ಯಾವಾಗ ಮಾಡ್ಬೇಕು ಚೌಳಿಕಾಯಿ ಪಲ್ಯ ಸೋಸಿ ಮಾಡಿ ಬೇಡ. ಚೌಳಿಕಾಯಿನೂ ಬೇಡ, ಕರ್ಬೇವಿನ ಗಿಡ ನನ್ನ ಹಿತ್ತಲ್ದಾಗೈತಿ, ಅದು ಬೇಡ. ಬಿಡಾಡಿ ಜಲಜಿ, ನೀನ್ ಹಂಗ ಸುಮ್ಮನೆ ಬಿಟ್ಟನಿ, ಒಂದೇ ಜಾಡಿಸಿ ಒದ್ದ. ಇನ್ನೇಮ್ ಏನಾರ ನಾನು ಹಿತ್ಲಕ್ ಬಾ ಐತ್ ನಿನ್ನ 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 ಕಾಲ ಮುರಿತೇನವನ. ಇನ್ನೇ ಮೇಲೆ ಅಡ್ಡಾಡಕ ಬಂದಿರಬಾರ್ದು ನಿನಗ, ಹಂಗ ಮಾಡ್ತಾನೆ. ಬಿಡಾಡಿ, ಕದ್ಯಾಕಲ್ತೇನ? ಎಲ್ಲಿ ಚಾಳಿ ತಂದಿದ್ದನು ಮಂದಿ ಹಿತ್ತಲ್ದಾನು ಕದಿದ. ಏನೋ ಹೋಗ್ಲಿ ಬಿಡಂತೇಳಿ ಪಾಪ ಅಂತೇಳಿ ಬಿಟ್ಟನಿ. ಇನ್ನೊಮ್ಮೆ ಏನಾರ ನಾನು ಹಿತ್ಲಕ್ ಬಂದಿ ಐತ್ಲಿ ನಿನಗ, ಕಾಲ್ ಇಡಲಿ, ಕಾಲ್ ಮುರಿತೀನವನ. ನನ್ ಹಿತ್ಲನ ಬಿಟ್ಟಿ ಬಿದ್ದತಿ ಬಿಡಾಡಿಗೆ ಬಂದ ಬದ್ನಿಕಾಯಿ ಹರ್ಕೊಂಡು ಹೋಗಾಳಲ್ಲಿ. ಹಾ, ನಾನು ಹಿತ್ತಲ್ದಾನು ಇವು ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿ ನಾನು ಹಿತ್ತಲ್ದಾನ ಕಾಯಿ ಹಂಗ ಹಂಗ ದೂರದಿಂದ ನಾನು ನೋಡ್ತಾ ನೋಡಿ ಹೇಳ್ತಾನೆ ನಾನು. ನನ್ನ ಹಿತ್ತಲ್ದಾನ ಕಾಯಿ ಯಾವು ಅಲ್ಲಿ ಯಾವು ಅನ್ನೋದನ್ನ ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಿ ನನಗೆ ಹೇಳಕ್ ಬಂದಾಳ. ತಗೊಂಬಟ ತಗೊಂಡ ಇಲ್ಲವೇ ಅಂತ ಹೇಳ್ತಾಳೆ. ಬಿಡಾಡಿ ನಿನ್ನ ನಿನ್ನ ನಡಾನ ಮುರಿತೀನದ ನಿನ್ನಟ. ಏನ್ ನಾಚಿಕಿ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಾಳೆ ಆಕಿ ಜಲಜಿ. ಏನ್ ಕದ್ಯಾಕ್ ನಿಂತಾಳೆ? ಎಲ್ಲಿ ಏನು ಇಡುಂಗೆ ನೋಡಿ, ಹೊರಗೆ ಸಾಮಾನು ಇಟ್ರ ನಾನು ಅಲ್ಲ ಅನ್ನೋದ ಎಲ್ಲ ತಗೊಂಡು ಹೋಗಿ ಮನ್ಯಾಗ ಇಟ್ಕೋತಾಳ. ನನ್ ಗಿಡದಾನು ಬದ್ನಿಕಾಯಿ ಹರ್ಕೊಂಡು ಹೋಗ್ಯಾಳ ಬಿಡಾಡಿ, ಬಿಡ್ತಾನೆ ಏಕಿನ ಅದಕ್ಕೆ ಕಸ್ಕೊಂಡ್ ಹೊಂಟನೀಗ. ಹಾಳಾದ ಮುದುಕಿ ನನ್ನ ಬದ್ನಿಕಾಯಿ ತಗೊಂಡ್ ಹೋತ್ ನೋಡು. ಇದ್ರ ಗಿಡದಾನು ಅಲ್ಲಂದ್ರು ಕೇಳುವಲ್ದು. ಆ ಬದ್ನಿಕಾಯಿ ಜೊತೆಗೆ ಮತ್ತೆ ಟಮಾಟಿನ ತಗೊಂಡ್ ಹೋತು. ಅಯ್ಯೋ ನಾವಲ್ಲೇ ಅಟ್ಟು ಬದ್ನಿಕಾಯಿ ತಗೊಂಡ್ ಹೋತ್ ನೋಡು ಹಾಳಾದ ಮುದುಕಿ. ಎಂತ ಚಲೋ ಬದ್ನಿಕಾಯಿ ಇದ್ದು ಎನಗಾಯ್ ಮಾಡ್ಕೊಂಡು ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ಬೇಕಂತೇಳಿ ತಗೊಂಡ್ ಹೊಂಟಿದ್ನಿ ನಾನು. ಹಾಳಾದ ಮುದುಕಿ ಅಟ್ಟು ಬದ್ನಿಕಾಯಿ ಎಲ್ಲ ತಗೊಂಡ್ ಹೋತ್ ನೋಡು. ಜಲ್ಜವಾನ್ಯಾಗ ಅದಕ್ಕೆ ಹೇಳಿ ನಾನು ಅಲ್ಲೇ ಒಂದ್ ನಾಲ್ಕು ಕೊಟ್ಟ ಮುಗಿಸೇವಾ ಮುದುಕಿ ಕುಡ್ಗದ್ಲ ಅಂತೇಳಿ. ನೀನ ನೋಡು, ನನ್ನ ಮಾತು ಕೇಳಲೇ ಓಡಿ ಬಂದಾಕಿ, ಅದಕ್ಕೆ ಮತ್ತೆ ಎಲ್ಲ ತಗೊಂಡ್ ಹೋದ್ಲಕಿ. ಅಲ್ಲ ಜಯವ, ನಾ ಹಿತ್ಲಾನು ತಗೊಂಡೇ ಇಲ್ಲ, ಆ ಮುದುಕಿ ಹಿತ್ಲಕ್ಕ ಹೋಗೇ ಇಲ್ಲ ನಾನು. ನಾ ಎದಕ್ಕೆ ಕೊಡ್ಲಕಿಗೆ? ಅಲ್ಲ, ನಾನು ಲಲಿತೋನ್ ಹೊಲ್ದಾನು ಹರ್ಕೊಂಡ್ ಬಂದನಂತ ಹೇಳಾಕತ್ತನಿಲ್ಲೋ, ಎಲ್ಲೆಲ್ಲಿ ಕೇಳವಲ್ದಲ್ಲ ಅದು ಮುದುಕಿ. ಈಗ ನೋಡು, ಬದ್ನಿಕಾಯಿ ಅಂತೇಳಿ ಕೇಳ್ಕೊಂತ ಬಂದ ಟಮಾಟಿನ ತಗೊಂಡ್ ಹೋತು. ಅದ್ರ ಅದ್ರ ಹೊಟ್ಟೆ ಕಡಿಲಿ ಅದಕ್ಕೆ. ಸಾರ್ ಕಾಸ್ತಾಳಂತ ಸಾರು. ಆ ಸಾರು ಕಾಸ್ಕೊಂಡು ತಿನ್ನು ಮುಂದಕ್ಕಿಗೆ ಹೊಟ್ಟೆಗೆ ಹತ್ತಬಾರ್ದದು. ಹಂಗ ಪೈಖಾನಿಗೆ ಅಡ್ಡಾಡ್ಬೇಕಿ. ಮುಂಜಾನಿಂದ ಚಂದ ಮಟ್ಟ ಹಂಗ ಅಡ್ಡಾಡಿದ್ದ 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 ಹಂಗ ಆಗ್ಬೇಕು, ಹೊಟ್ಟೆಗೆ ಹತ್ತಬಾರ್ದ ಮುದುಕಿಗೆ. ಏನಾತ ಜಲ್ಜವ, ಹಂಗ್ಯಾಕ್ ಜಗಳ ಮಾಡಕತ್ತಿದ್ರಿ ನೀನು ಕಿವುಡ್ ಮುದುಕಿ? ಯಾಕ ಏನಾತು? ಇವ ಏನಿಲ್ ಬಿಡಕಲ್ಲವ, ನಾ ಏನು ಮಾಡೇ ಇಲ್ಲ. ಮುದುಕಿ ಕಾಲ್ ಕೆದರ್ಕೊಂಡು ಜಗಳಕ್ ಬಂದತ್ ನನ್ ಕೂಡ. ನಾನು ಲಲಿತೋನ್ ಹೊಲಕ್ ಹೋಗೇನ್ವ ಆಗಲೇ, ಆಕಿ ಕೈಪಲ್ಲೆ ಹಾಕ್ಯಾಳಲ್ಲ, ಅದಕ್ಕೆ ಹರಿಯಾತಿದ್ಲಂತ ಇವತ್ತ ನನಗ ಬಾರ ಜಲ್ಜವಕ್ಕ ಕೊಡ್ತಾನ ನಿನಗೂ ಅಂತಂದಿದ್ಲ. ಅದಕ್ಕಂತೇಳಿ ನಾನು ಇಸ್ಕೊಂಬಂದ್ರಾತಂತೇಳಿ ಬಾಸ್ಕೆಟ್ ತಗೊಂಡು ಆಕಿ ಕೂಡ ಹೊಲಕ್ ಹೋಗೇನಿ. ಆಕಿ ಬದ್ನಿಕಾಯಿ, ಟಮಾಟಿ, ಚೌಳಿಕಾಯಿ, ಕರ್ಬೇವು ಎಲ್ಲ ಕೊಟ್ ಕಳ್ಸ್ಯಾಳ. ಅವನು ನಾನು ಬಾಸ್ಕೆಟ್ನ ತಗೊಂಡು ತಲೆ ಮೇಲೆ ಹೊತ್ಕೊಂಡು ಬರಾಕತ್ತಾನಿ. ಇನ್ನೆಲ್ಲೇ ದೂರ ಹಂಗ ಬ್ಯಾರೆ ಕಡೆ ದಾರಿ ತಲೆ ಇನ್ನೊಂದು ಆ ದಾರ್ಯಾಗ ಬರ್ಲಿ ದೂರ ಕತಿ ಒಬ್ಬಕ್ಕೆ ಎಲ್ಲಿ ಬರ್ಲ ಅಂತೇಳಿ ಈ ಮುದುಕಿ ಹಿತ್ತಲ್ದಾಗ ಹಾದ್ ಬಂದ್ರಾತಂತೇಳಿ ಹಾದ್ ಬರಾಕತ್ತಾನಿ. ಹಿಡ್ಕೊಂತ ನೋಡಯವ್ವ, ಆ ವಿಕ್ರಮ್ ರಾಜಾಗ ಬೆನ್ನಿಗೆ ಹತ್ತಿದ ಬೇತಾಳ ಇರ್ತತಲ್ಲ, ಅದು ಬೇತಾಳ ಬೆನ್ನಿಗೆ ಹತ್ತಿರ್ತತಿ. ಹಂಗ ನನಗೆ ಈ ಮುದುಕಿ ಜೋಡಾತ್ ನೋಡು. ಈ ಹೌದನ? ಯಾಕಂತ ನೋಡ್ರಿಕಿನ್ ಕಲ್ಲೋನ ಎಷ್ಟಿರ್ಬಾರ್ದಿಕ್ಕಿದು ಎಲ್ಲಾ ಗೊತ್ತೈತಿ, ನಡೆದಿದ್ದ ಸ್ಟೋರಿ ಪಿನ್ ಟು ಪಿನ್ ಗೊತ್ತೈತಿಕಿಗೆ. ಆದ್ರೂ ಮತ್ತ ಪಾಪಕಿನ್ ಜಲ್ಜೋನ್ ಕೇಳಕತ್ತಾಳ ಏನಂತ ಅಂತೇಳಿ. ಅದಕ್ಕೆ ಸೂತ್ರಧಾರಿನ ಈಕೆ ಅದಾಳ, ಈಕಿಂದನ ಆಗೈತದೆಲ್ಲ. ಈಗ ಮತ್ತೆ ಆಕಿನ್ ಕೇಳಕತ್ತಾಳ ಏನಾತು ಅಂತ ಹೇಳಿ.
ಯವ್ವ, ಯಾವೇಕೆ ಬಿಡಾಡಿ ಏಕೆ ಹಿತ್ತಲ್ದಾಗ ಬದ್ನಿಕಾಯಿ ಹರ್ಕೊಂಡು ಹೋಗ್ಯಾಳಂತ. ಅದಕ್ಕೆ ನನ್ನ ಬಾಸ್ಕೆಟ್ ನೋಡಿ ನೀನ ಹರ್ಕೊಂಡು ಹೋಗಿಲೇ ನನ್ನ ಹಿತ್ತಲ್ದಾನ ಒಯ್ಯುವ ಅಂತೇಳಿ ನನಗೆ ಗಂಟು ಬಿತ್ತ ನೋಡು. ಹಾಳಾದ ಮುದುಕಿಗೆ ಹೇಳಾಕತ್ತನಿ, ನಾ ಅಲ್ಲ ನಾ ಅಲ್ಲ ನಾ ಅಲ್ಲ ಅಂತೇಳಿ. ಆದ್ರೂ ಕೇಳ್ವಲ್ದು, ನೀನ ಹರ್ಕೊಂಡು ಹೋಗಿ ಅಂತೇಳಿ ನನ್ನ ಕೂಡಿಷ್ಟು ಗದ್ಲ ಮಾಡ್ತ ನೋಡು. ಎಂತ ಬರೇ ಒದಿತ ಯವ್ವ, ಹಿಂದೆ ಮಾರಿಲೆ ದನ ಒದ್ದಂಗ ನಡಾನ ನೋವಾತ ನಂದು. ಮುಕ್ಕುರ್ಸ್ಕೊಂಡು ಮುಂದೆ ಬಿದ್ರ ಇನ್ನೊಂದಿಟ್ಟಾದ್ರ ಹಲ್ಲ ಮುರಿತಿದ್ದು ನೋಡಿವ ನಾನು. ಏನ ನನ್ನ ಪುಣ್ಯ ಉಳ್ಕೊಂಡನಿ. ಮುಂಜಾನೆದ್ದು ಯಾರ ಮಕ ನೋಡಿದ್ನೆ ಏನ ಈ ಮುದುಕಿ ಕೈಯಾಗ ಸಿಕ್ಕೊನೆ ಯವ್ವ. ಏನ್ ಮುಂಜಾನೆದ್ದೇನು ಕರಗಾಲತೈತೆ, ಯಾ ಬಿಡಾಡಿ ಮಕ ನೋಡಿನೆ, ಯಾ ಕರಗಾಲನ ಮಕ ನೋಡಿನೆ, ಏನೈತನ ಯವ್ವ ಇವತ್ತು ಚಂದ ಮಠ ಈ ಮುದುಕಿ ಕೈಲೇ ಒದಿಸ್ಕೊಳ್ಳೋದು ಬಂತ. ಅಯ್ಯಯ್ಯ, ಬಾರಿ ಬಿಡ ಜಲ್ಜವ್ ನಿಂದ. ಅಲ್ಲ, ಮುಂಜಾನೆದ್ ನೀ ಯಾರ್ದಾರ ಮಕ ನೋಡೋದಕ್ಕೂ ನಿನಗೆ ಹಿಂಗಾಗೋದಕ್ಕೂ ಏನ್ ಸಂಬಂಧ? ಅಯ್ಯೇ ಜಯಕ್ಕ, ನೀ ಯಾಕೆ ಸಿಟ್ ಮಾಡ್ಕೋತೀಯ, ನೀ ಯಾಕೆ ಹಚ್ಕೋತಿ ಬಿಡಕೇನ ಬೇಯಾಕತ್ತಾಳ. ಹ್ಞೂ ಅದ ಅಂತ ನಾನು ನನ್ನ ಸಂಕಟದಾಗ ನಾ ಅದನ್ನೇ ಇಕ್ಕೋಬೇಕು ನಡಕ. ಅಲ್ಲ, ನಿನಗೇನಾತ ಜಯವ್ವ, ನಾ ಯಾರನಾರ ಬೇದ್ರ? ಅಯ್ಯ, ಯಾರನಾರ ಯಾಕ ನನ್ನ ಬೇಯಾಕತ್ತಿ ನೀನು? ಮುಂಜಾನೆದ ನನ್ನ ಮಕನ ನೋಡ್ದಕ್ಕೆ ನೀನು ಅಲ್ಲೇ ನೀರ್ ತಗೊಂಬರಕತ್ತೀನಿ ಟ್ಯಾಂಕಿಂದ ಕೊಡ ಹೊತ್ಕೊಂಡು ಬಾಕ್ಲ ತೆಗೆದ್ಬಿಟ್ಲೆ ನಾನ ಕಂಡ ಇವತ್ತು ನಿನಗ, ನನ್ನ ಮಾತಾಡ್ಸಿ ನೀನು. ನನಗ ಬೇಯಾಕತ್ತಿ ಈಗ ನೀನು. ಅಯ್ಯಯ್ಯ, ಹೌದನ ಜಯಕ್ಕ, ನೀನ ಕಂಡಿಯೇನ ಇವತ್ತು ಜಲ್ಜವ್ಗ? ಹ್ಞೂ ಗಿರ್ಜವ, ನನ್ನ ನೋಡ್ಯಾಳ ಕರೆ, ಆದ್ರೆ ಈಕಿದು ನಸೀಬ್ ಖರಾಬಿದ್ರೆ ಯಾರೇನ್ ಮಾಡ್ಬೇಕ? ಅಯ್ಯಯ್ಯ, ಮಕ ನೋಡಿ ಹಿಂಗಕ್ಕತಿ ಹಂಗಕ್ಕತಿ ಅದೆಲ್ಲ ಸುಳ್ಳು. ಈಗ ಮಾಡಿದ ತಪ್ಪಿಗೆ ಈಗ ಬೇಸ್ಕೊಂಡ್ರ ನಾ ಏನ್ ಮಾಡ್ಬೇಕು? ಮಂದಿಗಂತ ಆಳಿಕಿ ಈಕಿ ತಪ್ಪು ಮಾಡಿರ್ತಾಳು, ಅದಕ್ಕೆ ಆಕಿ ಮುದುಕಿ ಬೇದ್ ಹೋಗಿರ್ತಾಳು. ಕರಗಾಲ ಅಂತ ಕರಗಾಲ, ತಾನ ದೊಡ್ಡ ಕರಗಾಲ ಮತ್ತೆ ಮಂದಿಗಂತ ಬಿಡಾಡಿ. ಯಾವೇಕ್ಲೆ ಕರ್ಗಾಲ? ಆ ಯಾವೇಕಿಗಂತಿ ನೀನು? ಮತ್ತ ನೀ ಅಂದಿದ್ದು ನನಗ? ಆ ನನಗ್ ನೀ ಅಂದಿ, ಅದಕ್ಕ ನಿನಗ ನಾ ಅನ್ನಿ. ನಾ ಏನಂದನೆ ನಿನಗ? ಮತ್ ನಾ ಏನಂದ ನಿನಗ? ಈಗರ ಅಂದೆಲ್ಲ ಕರಗಾಲು ಹಂಗಾತು ಹಿಂಗಾತು ಅಂತೇಳಿ. ಮತ್ ನೀನು ಆಗಲೇ ಅಂದಿಲ್ಲ ನನ್ನ ಕರಗಾಲ ಅಂತೇಳಿ, ಅದಕ್ಕ ಅಣ್ಣಿ. ನೀ ಯಾವೇಕ್ಲೆ ನನಗಣ್ಣಾಕ? ಮತ್ ನೀ ಯಾವೇಕಿ ನನಗಣ್ಣಾಕ? ಯಾಕ ಜಯಕ್ಕ ಬಾಳ್ ಮಾತಾಡಕತ್ತಿಯಲ್ಲ? ಆ ಯಾಕಂತ ನಾನು ತನಗ ನಿಂತಿ ನಿಂದ್ರ ಹೆಚ್ಚಿಗೆ ಮಾತಾಡ್ಕೋಬೇಡ. ನಂದ ನನ್ಗೆ ರಗಡಾಗತ್ತಿಲೆ ನಡಕ್ ಬಂದಾಳ, ನಂದೆಲ್ಲಿ ಇಡ್ಲಿ ಅಂತ ಹೇಳಿ. ಅದೇನ ಅಂತಾರಲ್ಲ, ಗುಡಿ ಸಾರ್ಸ ಗುಂಡಿ ಅಂದ್ರೆ ಎಡಿ ತಕ ಕೊಡಿದ್ರಂತ, ಹಿಂತಾಕಿ ನುಡೆ ಮಾಡಿದ್ದಾರ ಅದನ್ನ. ನಂದ ನನಗೆ ರಗಡಾಗಿ ನಿಂತನಿಲೆ ಬಂದಾಳ ಜಗಳ ತೆಗ್ಯಾಕ. ಯಾಕ ಜಲ್ಜವ ಹೆಚ್ಚಿಗೆ ಮಾತಾಡಕತ್ತಿಲ್ಲ ನೀನು? ಯಾವ್ಯಾಕ ಬಂದಾಳ ನೀನು ಕೂಡ ಜಗಳ ತೆಗ್ಯಾಕ? ಹ್ಮ್, ನನಗೆ ಎಲ್ಲಿ ಜಗಳ ಸಿಕ್ಕಿಲ್ಲ ನೋಡು, ಅದಕ್ಕೆ ನೀನು ಕೂಡ ತೆಗ್ಯಾಕ ಬಂದಾನಿ. ಅಗಯವ ಹೋಗು, ನೀನು ಜಗಳ ಗಂಟಿ, ಹ್ಮ್ ನೀನ ಎಲ್ಲಾರು ಕೂಡ ಜಗಳ ತೆಗಿತಿ ಮತ್ತೆ ಮಂದಿಗಂತಿಯಲ್ಲ. ಹೌದು ಹೌದು ಅಂತಾರ ನನಗೆ ಜಗಳ ಗಂಟೆ ಅಂತೇಳಿ. ಊರಿಗೆಲ್ಲ ಗೊತ್ತೇ ತಗೋ ಯಾರು ಜಗಳ ಗಂಟ್ರು ಅಂತೇಳಿ. ಅದಕ್ಕೆ ಮತ್ತೆ ಹೆಸರು ಕೊಟ್ಟಿದ್ದು ಜಗಳ ಗಂಟಿ ಜಯವ್ವ ಅಂತೇಳಿ. ಹಂಗ ಅಂತಾರ ನಮ್ಮ ಮಂದಿ. ಯಾವೇಕಿ ಆ ಯಾವೇಕೆ ನನಗೆ ಜಗಳ ಗಂಟೆ ಅನ್ನಾಕಿ ನಾ ಯಾವೇಕೆ ಕೂಡ ಜಗಳ ತೆಗ್ದೇನೆ ಬಿಡಾಡಿ? ನೀನು ನೀನು ಜಗಳ ಗಂಟಿದಿ ನೋಡು, ಊರಾನ ಮಂದಿ ಕೂಡ ಎಲ್ಲ ಜಗಳ ತೆಗ್ಯಾಕಿ. ನಿಂದದ ಕೆಲಸ ನಂದಲ್ಲ. ಅದಕ್ಕೆ ಮತ್ತೆ ಕ್ಯೂಡ್ ಮುದುಕಿ ಜಾಡ್ಸಿ ಒದ್ದು ಹೋದ್ಲೀಗ. ಅಂದ್ರ ಆ ಮುದುಕಿಗೆ ಹೇಳಿ ಕರ್ಕೊಂಡು ಬಂದಾಕಿ ನೀನ. ಹಾ ಗೊತ್ತಿತ್ಲೆ ನನಗ್ ಬಿಡಾಡಿ. ನನ್ನಾಕಿ ಒದ್ದಾಗ ನಾ ಕೆಳಗ್ ಬಿದ್ದಾಗ ನೀನು ಹಲ್ಲು ಕಿಸಿಯಾಕತ್ತಿದ್ದಿ, ಮೂವತ್ತೆರಡು ಹಲ್ಲನ್ನು ಹೊರಗೆ ತಕ್ಕೊಂಡ ಕಿಸಿ ಕಿಸಿ ಕಿಸಿಯಾಕತ್ತಿದ್ದಲ್ಲ. ಅವಾಗ ಅನ್ಕೊಂಡ್ ನಾನು ಈ ಮುದುಕಿಗೆ ನೀನ ಹೇಳಿರ್ಬೇಕು ಅಂತೇಳಿ. ಈಗ ಗೊತ್ತಾತ ನೋಡ ನನಗ, ಈಗ ಕಣಪ ಮಾತ ನನಗ. ಆ ಮುದುಕಿ ಮುಂದ ಸುಳ್ಳಪಳ್ಳ ಹೇಳಿ ಕರ್ಕೊಂಡ್ ಬಂದಿ ನನ್ನ ಕೂಡ ಜಗಳ ತೆಗ್ಯಾಕ. ಹಾ ಅದಕ್ಕ ಅನ್ಕೊಂಡ್ ಆಕಿ ಹಿತ್ತಲ್ದಾಗ ಅಲ್ಲಿ ನೀನು ಹಂಗ ನಗಾಕತ್ತಿದ್ದಿ, ಮುಗುಳು ನಗೆ ನಗಾಕತ್ತಿದ್ದಿ ಆ ಮುದುಕಿ ನನ್ ಬೆಯ್ಯಿ ಮುಂದ. ಅವಾಗ ನನಗೊಂದು ಇಟೀಟ ಡೌಟ್ ಬಂದಿತ್ತ, ಈಗ ಗೊತ್ತಾತ ನನಗ ನೀನ ಹೇಳಿ ಕರ್ಕೊಂಡು ಬಂದಿಯನ್ನ ಸುಳ್ಳೊಂದು ಸೊಟ್ಟೊಂದು ಆ ಮುದುಕಿ ಮುಂದೆ. ಅಯ್ಯಯ್ಯ, ಬಾರಿ ಆತ್ ಬಿಡ ನಿಂದು, ನಾ ಎದಕ್ಕೆ ಹೇಳಿ ಕರ್ಕೊಂಡ್ ಬರ್ಲೆ? ಆ ನನಗೇನು ಹೊರ ಇಲ್ಲನ ಏನ್ ನಿನ್ನಂಗ ಖಾಲಿ ಇರ್ತಾನೆ ನಾನು? ನೀನು ಅಂತ ಕಿತಾಪತಿ ಮಾಡಿ ಅದಕ್ ಬಂದು ಮುದುಕಿ ಒದ್ದು ಹೋಗ್ಯಾಳ, ನನಗೇನ್ ಗೊತ್ತಾ? ಆ ನಿಮ್ಮಿಬ್ಬರು ಜಗಳ.
ಜಯ್ಯಿ ಜಗಳಗಂಟಿ ಜಯ್ಯಿ, ಹೊಳ್ಳೆ ಮಳೆ ಒದ್ದೋಗ್ಯಾಳ ಒದ್ದೋಗ್ಯಾಳ ಅನ್ನಕೋಬೇಡ ನೀನ. ಅಯ್ಯಯ್ಯ, ಇದ್ದಿದ್ದ ಹೇಳಾಕತ್ತನ್ ತಗೋ ನಾನು. ಅದೇನ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿರ ಎದ್ದು ಬಂದ ಎದಿಗೆ ಒದ್ದಂಗಾಗಿತ್ತಂತ. ಹಂಗಾತ ಬಾಳೆ, ಇದ್ದಿದ್ದ ಹೇಳಾಕತ್ತ ನಾನು. ಆಕೆ ಒದ್ದು ಹೋಗಿದ್ದ ಕರೆ ಇಲ್ಲೋ? ಊರ್ ಮಂದಿ ನೋಡ್ಯಾರಂತ ಮತ್ತೇನ್ ಮುಚ್ಚಿಡುದು? ಎಲ್ಲಾರು ನೋಡ್ಯಾರ ಮುದುಕಿ ನೀನ್ ಒದ್ದಿದ್ದನ್ನ. ಹಾ ಯಾ ಯವ್ವ ನನ್ನ ನಡಾನ. ಆ ಮುದುಕಿ ಮುಂದೆ ಸುಳ್ಳು ಸುಳ್ಳ ಹೇಳಿ ಕರ್ಕೊಂಬಂದಿಲ್ಲೇ ಜಗಳ ಮಾಡಾಕ ನಾನು ಕೂಡ. ನನ್ನ ಒದಿತಿ ಅಲ್ಲಿ ಜಲಜಿ ನೀನ? ಎಷ್ಟುದ್ದು ಬಂದಾವಲೆ ನಿನ್ನ ಕಾಲು. ನಿನ್ನ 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 ಬಿಡುದಿಲ್ಲ ನಿನ್ನ. ಏನ್ ಮಾಡ್ತಿಲೇ? ಆ ಏನ್ ಮಾಡ್ತಿ ಬಿಡಾಡಿ? ನಿನ್ನ ನಿನ್ನ ಮತ್ತೆ ಕಾಲ ಮುರಿತೇನವನ. ಏನ ನನ್ನ ಕಾಲ್ ಮುರಿತಿ? ನನ್ ಕಾಲ್ ಮುರಿತಿ ಬಿಡಾಡಿ? ಮುರಿತಿ? ಬಿಡ್ಲೇ ಜಯ್ಯಿ, ಜಗಳಗಂಟಿ ಜಯ್ಯಿ, ಬಿಡಲೇ. ನನ್ನ ಹೊಡಿತಿ ಬಿಡಾಡಿ, ನನ್ನ ಹೊಡಿತಿ ನೀನ? ಮತ್ ನನ್ನ ಯಾಕೆ ಒದಿಲೆ? ನನ್ನ ಕಾಲ ಮುರಿತೀನಂತಿ? ಬರ್ಲೆ, ನನ್ನ ಹೊಡಿತಿ ನೀನ? ಮತ್ ನನ್ನ ಯಾಕೆ ಹೊಡೆದ್ಲೆ? ನಿನ್ನ ನಿನ್ನ ನನ್ನ ಹೊಡಿತೀಯಲೇ ಹೊಡಿತೀಯಲೇ?
ನೀ ಯಾಕೆ ಹೊಡೆದೆ?
ಯವ್ವ ನನ್ನ ಕೂದ್ಲ ಕೂದ್ಲಾ ಬಿಡ್ಲೆ ಜಯ್ಯಿ, ಜಗಳಗಂಟಿ ಜಯ್ಯಿ, ಕೂದ್ಲಾ ಬಿಡು. ಬಿಡುದಿಲ್ಲ ನಿನ್ನ ಕೂದ್ಲಾ ಬಿಡುದಿಲ್ಲ. ನಿನ್ನ ಕೂದ್ಲಾ ಕಿತ್ತ ಕೈಯಾಗ ಕೊಡ್ತಾನೀಗ. ಇರುವ ನಾ ಕೂದ್ಲದ ನೀನು ಕಿತ್ತ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮತ್ತೆ ಜಗಳಗಂಟಿ ಜಯ್ಯಿನ ಅಲ್ಲ. ಜಯ್ಯಿ ಬಿಡು, ಕೂದ್ಲಾ ಬಿಡು. ತಿಳಿಯಾಗ ನಾ ಕೂದ್ಲಾ ಇಟ್ಕೊಂಡು ನಾಟಕ ನೋಡಿಕಿದ್ ಬಿಡಾಡಿದ ಅಂತೀಯಲ್ಲಿ ನನಗ? ಹಾ ಅಂತೀಯ ಜಗಳಗಂಟೆ ಅಂತೇಳಿ ನನ್ನ ಹೊಡಿತೀಯ? ನಿನ್ನ ಕೂದ್ಲಾ ಇರು ನಾಲ್ಕು ಕೂದ್ಲಾ ಮತ್ತೆ ಕಿತ್ತ ಕೈಯಾಗ ಕೊಡ್ಲಿಲ್ಲ ಅಂದ್ರೆ ನೋಡಿ ಇವತ್ತ. ಜಯ್ಯಿ ಕೂದ್ಲಾ ಬಿಡು. ಏನು ನನ್ನ ತಲೆಯಾಗ ನಾಲ್ಕು ಕೂದ್ಲದವು? ಏ ಬಿಡಾಡಿ, ನಿನ್ನ ತಲೆ ತುಂಬ ಅದಾವೇನ? ಹಾ ನಿನ್ ತಲೆಯಾಗು ನಾಲ್ಕು ಅದಾವು. ಏ ನಿಕ್ ಜಡಿ ಕುಂಡಿ ಮಟ ದಾಡ್ತ ತನ್ನರಂಗ್ ಮಾತಾಡ್ತಾಳ ಬಿಡಾಡಿ. ಕೂದ್ಲಾ ಬಿಟ್ಟು ಮಾತಾಡು. ಏ ಜಲ್ಜವ ಜಯಕ್ಕ ಹಿಂಗ್ಯಾಕ್ ಜಗಳ ಮಾಡಕತ್ತೀರಿ? ಏ ಬಿಡ್ರಿ. ಕಲ್ಲವಾಗಿರ್ಜವ, ನೀವೇನ ನೋಡ್ಕೊಂತ ನಿಂತಿರಲ್ಲ, ಜಗಳ ಮಾಡಕತ್ತಾರ ಅವ್ರು. ಏನ್ ಮಾಡತ್ತೀರಿ ನೀವು? ಬಿಡಿಸ್ರಿ. ಏ ಜಯಕ್ಕ, ಏ ಜಲ್ಜವ, ಬಿಡ್ರಿ ಬಿಡ್ರಿ. ಕಲವ ಬಿಡ್ಸಾಕ್ ಬರಾಕ ಬೈ ನೀನ. ಬಾಳ ಆಗೈತಿ ತಿಂಡಿ. ಈಕಿ ನೀವತ್ತಿಕಿನಿಕಿನ ಏನ್ ಮಾಡ್ಬೇಕ ಮಾಡ್ತಾನಿಕಿನ. ಹಾ ಕದ್ದಿ ಮಟ್ಟ ಬದ್ನಿಕಾಯಿ ಕದ್ದು ಈಗ ಮತ್ತೆ ನನ್ ಕೂಡ ಜಗಳಕ್ ಬಂದಾಳ. ನಾ ಕದ್ದಿಲ್ಲಲೇ ಜಯ್ಯಿ, ನಾ ಕದ್ದಿಲ್ಲ ಬದ್ನಿಕಾಯಿ. ಮೊದ್ಲು ನನ್ ಕೂದ್ಲಾ ಬಿಡು ನೀನು. ಕೂದ್ಲಾ ಬಿಟ್ಟು ಮುಂದಿನ ಮಾತಾಡ. ಬಿಡಲೇ ಜಯ್ಯಿ ಬಿಡು. ಏ ಕಲ್ಲವ ಗಿರ್ಜವ ನಾಗವ ನೋಡ್ಕೊಂತ ನಿಂತಿರಲ್ಲ. ಏ ಬಿಡಿಸ್ರೆ, ನನ್ ಕೂದ್ಲಾ ಕೇಳ್ತಾಳು, ಬೋಳ್ಗುಂಡ ಹಾಕನ್ ನಾನು. ಇರುವ ನಾ ಕೂದ್ಲದ ತಿಳಿಯಾಗ ಅವನು ಕಿತ್ತ ಕೈಯಾಗ ಇಟ್ಕೋತಾಳ್ರೆ. ಬಿಡಿಸ್ರೆ, ನೋಡ್ಕೊಂತ ನಿಂತಿರಲ್ಲ. ಏ ಜಯಕ ಬಿಡು ಬಿಡು, ಆಕಿನ್ ಕೂದ್ಲಾ ಬಿಡು ಮೊದ್ಲ. ಎದಕ್ ಜಗಳ ಮಾಡತ್ತೀರಿವ ನೀವು? ಬಿಡ್ರಿ ಬಿಡ್ರಿ ಬಿಡ್ರಿ, ಎದಕ್ ಹೊಡೆದಾಡತ್ತೀರಿ? ಜಯಕ ಬಿಡಕಿನ.
ಜೇಕ
ಇವ ನನ್ನ ತಲೆ ಕೂದ್ಲ ಕಿತ್ತೋಗದ್ಲನ ಬಿಡಾಡಿ. ಇರುವ ನಾ ಕೂದ್ಲದಾವು ಎಂತ ಚಂದ ಬೆಳೆಸೀನಿ. ಹಾ ಈಕಿ ಈಕಿನಿಕಿನ ಜಯ್ಯಿ ನಿನ್ನ ನೋಡ್ಕೊತನ್ಲೇ ನಿನ್ನ. ಏನ್ ನೋಡ್ಕೋತಿಲೇ? ಯಾವಾಗ ನೋಡ್ಕೋತಿ? ಈಗ ನೋಡ್ಕೊತಾನ ನಿನ್ನ. ನಿನ್ನ ಬೋಳ್ಗುಂಡಾನ ಮಾಡ್ತಿದ್ನಿ ಮತ್ತೆ ಇವತ್ತ. ಇವ್ರಟ್ರು ಹೇಳಿರ ಅಂತ ಹೇಳಿ ಸುಮ್ಮನೆ ಬಿಟ್ಟ ನಿನ್ನ. ಏನಂತಿ? ನನ್ನ ಬೋಳ್ಗುಂಡ ಮಾಡ್ತಿದ್ದಿ? ನಿನ್ನ ತಲೆ ಕೂದ್ಲ ಏನ್ ಬಿಡ್ತಿದ್ನಿ? ನಿನ್ನೂ ನಾಲ್ಕ ಕೂದ್ಲದಾವು. ಹಿಂಗ ಕೈ ಹಾಕಿನಂದ್ರ ಕೈಯಾಗ ಬರ್ತಾವ ಮತ್ತ. ನಿನ್ನ ಬೋಳ್ಗುಂಡ ಮಾಡ್ತಾನ ಇವತ್ತ. ನೋಡು ನೋಡು ಎಟ್ಟೈತಕಿದು ಇನ್ನ ತಗ್ಗೆ ಇಲ್ಲಕಿ ತಿಂಡಿ. ನಿನ್ನ ಜಲಜಿ ಬಾರ್ಲೆ, ಏನ್ ಮಾಡ್ತಿ ಬಾ. ಬಾರ್ಲೆ ಬಾ, ನೀ ಏನ್ ಮಾಡ್ತಿ ನಾನು ನೋಡೇ ಬಿಡ್ತೇನೆ ಬಾ. ಬಾಲೆ ಬಾ.
ಬಾ ಬಾ
ಇವ ತಡಿತೀರ ಒಂದಿಟ? ಎದಕ್ ಜಗಳ ಮಾಡಕತ್ತೀರಿ ಜಲ್ಜವ ಜಯವ? ಏನಾಗೈತಿ ಹಿಂಗ್ಯಾಕ್ ಹೊಡೆದಾಡಕತ್ತೀರಿ? ಅದು ಇಲ್ಲಿ ನಡು ರಸ್ತೆದಾಗ ಕೂದ್ಲಾ ಹಿಡಿದು ಹೊಡೆದಾಡಕತ್ತೀರಲ್ಲ ಇಬ್ರು. ಏನಾಗೈತೆ ಜಯಕ್ಕ, ನೀ ಎದಕ್ ಜಗಳ ಮಾಡಕತ್ತಿ ಈಕಿ ಕೂಡ? ಮತ್ತಿನ್ನೇನ ನಾಗವ, ಆ ಈಕಿನ ಹೊಡಿದಲ್ಲಿಕಿನಿಕಿನ ಮತ್ತೆ ಇವತ್ತಿಕಿನ ಏನ್ ಮಾಡ್ತಾನೆ ಈಕಿನ? ಕದ್ದಾಕಿ ತಾನು ಆ ಕಿವಿಡ್ ಮುದುಕಿ ಹಿತ್ತಲ್ದಾಗ ಬದ್ನಿಕಾಯಿ ಕದ್ದಾಳಿಕಿ ಕದ್ದ ಇಷ್ಟೆಲ್ಲ ಗದ್ಲ ಮಾಡಕತ್ತಾಳ ನೋಡು. ಜಗಳ ಗಂಟಿ ಜಯ್ಯಿ ಕದ್ದಾಳ ಅಂದಿ ಮತ್ತೆ ಹಲ್ಲು ಮುರಿತೇನ. ನಾ ಕದ್ದಿಲ್ಲಲೇ, ಎಷ್ಟ್ ಹೇಳ್ಬೇಕ ಕದ್ದಿಲ್ಲ ಕದ್ದಿಲ್ಲ ಅಂತ ಹೇಳಿ. ಯಾವೇಕೆ ಕದ್ದಾಳ?
ನನಗ ಅನ್ನಸ್ತತಿ ನೀನ ಕದ್ದಿರ್ಬೇಕು ಅನ್ ಬಿಡಾಡಿ. ನೀನ ಕದ್ದು ಬೇಕಂತ ಆ ಮುದುಕಿ ಮುಂದೆ ನನ್ನ ಹೆಸರು ಹೇಳಿರ್ತಿ. ಹಾ, ಅದಕ್ಕ ಜಗಳಕ್ ಬಂದತ್ತದ ಮುದುಕಿ. ಈಗ ಗೊತ್ತಾತ್ ನನಗ ಏಕಾಏಕಿ ನನ್ನ ಮ್ಯಾಲೆ ಎದಕ್ ಬಂದ್ಲಿಕಿ ಅಂತೇಳಿ. ಆ, ನೀನ ಪಿಟಿಂಗ್ ಇಟ್ಟಾಕೆನ ಕದ್ದು ತಗೊಂಡ್ ಹೋಗಿ ಮನಿಗಿಟ್ಟ ನನ್ನ ಮೇಲೆ ಹಾಕಿ ಬಿಡಾಡಿ ಅದನ್ನ. ಯಾಕ್ಲೆ ಹೆಂಗೈತಿ ನಿನ್ನ ಮೈಯಾಗ? ಆ ಏನ ಆರಾಮದಿಯ ಇಲ್ಲ ನೀನ? ನನಗ್ ಕಳ್ಳಿ ಅಂತಿ, ನಾ ಎದಕ್ ಕದಿಲಿಲೆ? ನೋಡಾಕ್ ಬಂದಿದ್ದೇನೆ ನಾ ಕದಿದನ ಹೇಳಕತ್ತಾಳಿಲ್ಲಿ ನಾ ಕದ್ದನ ಅಂತ ಹೇಳಿ. ನಿನಗ ಆರಾಮೈತಿಲ್ಲ? ಆ ನಿನಗ ಹೆಂಗೈತ್ ಮೈಯಾಗ? ಮತ್ತ ನೀ ನೋಡಾಕ್ ಬಂದಿದ್ದಿ ನಾ ಕದಿದನ, ನನಗೆ ಯಾಕೆ ಅಂದಿಲ್ಲ ನೀ ಕಳ್ಳಿ ಅಂತ ಹೇಳಿ? ಕಲ್ಲವ, ಏನ್ ನಡ್ಯಾಕತ್ತೈತಿ ಇಲ್ಲಿ? ನಂಗೆ ಗೊತ್ತಿಲ್ಲ ಗಿರ್ಜವ, ಏನ್ ನಡ್ಯಾಕತ್ತೈತಿ ಇಲ್ಲಿ? ನನಗೇನು ಗೊತ್ತಾಗ್ವಲ್ದು, ಸುಮ್ಮನೆ ನೋಡ್ಕೊಂತ ನಿಂತನಿ. ನೀ ಕದ್ದಿ ಅಂತ ನೀ ಅಂತಿ, ಈಕಿ ಕದ್ದಾಳಂತ ಈಕಿ ಅಂತಾಳ. ಯಾರ್ ಕದ್ದಾರ ಏನ? ಯಾರ್ ಕದ್ದಾರ ಅವನ ಬದ್ನಿಕಾಯಿ? ಯಾರಿಗ್ ಗೊತ್ತನಾಗವ ಯಾವಿಕೆ ಕದ್ದಾಳ ಏನ? ಬಿಡಾಡಿ ಊರು ಬಿಡಾಡಿ ಯಾವಿಕೆ ಕದ್ದಾಳ ಏನ? ಆ ಮುದುಕಿ ನಾ ಕದ್ದನಂತೇಳಿ ನಾ ಲಲಿತವನ್ ಹೊಲ್ದಾಗ ಬದ್ನಿಕಾಯಿ ತಂದಿದ್ ನೀವ ಎಂತ ಚಲೋ ಬದ್ನಿಕಾಯಿ ಇದ್ವು ಎನಗಾಯಿ ಮಾಡಾಕಂತೇಳಿ ನಾ ತಗೊಂಡ್ ಬಂದ್ರ ಆ ಬದ್ನಿಕಾಯಿ ತಗೊಂಡ್ ಹೋತದ ಮುದುಕಿ. ಆ ಮುದುಕಿ ಈಕಿ ಬದ್ನಿಕಾಯಿ ತಗೊಂಡ್ ಹೋಗಿದ್ದಕ್ಕ ಈಕಿ ನಾನು ಕೂಡ ಜಗಳಕ್ ಬಂದಾಳ. ನಾ ಏನ್ ಮಾಡ್ಲೆ? ನಾ ತಗೊಂಡ್ ಹೋಗಿಲ್ಲ ಬಿಟ್ಟಿಲ್ಲ, ನನಗೇನು ಗೊತ್ತೇ ಇಲ್ಲ ಸುದ್ದಿ. ಆ ಮುದುಕಿ ಹಿತ್ಲಕ್ ಹೋಗಿದ್ದೆ ಇಲ್ಲ ನಾನು. ಆ ಮುದುಕಿ ಕರ್ದಲ್ಲೇ ಹೋಗೇನಕಿ ಹಿತ್ಲಕ್. ಈಗ ಬಂದಾಳ ಓಡ್ ನನ್ ಕೂಡ ಜಗಳಕ್ಕ. ಯಾವ್ಯಾಕ್ ಬಿಡಾಡಿ ಹಡ್ಬಿಟ್ಟು ತಗೊಂಡ್ ಹೋಗಾಳನ ಬದ್ನಿಕಾಯಿ? ಆಕಿ ಕೈ ಸೇದ್ಲಿ, ಆಕಿ ಕಾಲ್ ಸೇದ್ಲಿ. ಹಾ, ಯಾವ್ಯಾಕ್ ತಗೊಂಡ್ ಹೋಗಾಳನ? ಆಕಿ ಹೊಟ್ಟೆ ಕಡಿಲಿ, ಆಕಿ ತಲಿನೂ ಬರ್ಲಿ. ಆ ಬದ್ನಿಕಾಯಿ ಪಲ್ಯ ತಿಂದಾಕಿಗೆ ಹಂಗ ಹೊಟ್ಟಿ ಕಡಿಬೇಕದ, ಪೈಖಾನಿಗೆ ಅಡ್ಡಾಡ್ಬೇಕಿ, ಚರಗಿ ತಂದು ಹತ್ಬೇಕಕಿಗೆ, ಪೈಖಾನಿ ಹಂಗ ಹೋಗುದು ಬರ್ದು ಹೋಗುದು ಬರ್ದು ಮಾಡ್ಬೇಕಿ, ಹಂಗಾಗ್ಬೇಕಕಿಗೆ, ಹೊಟ್ಟಿಗೆ ಹತ್ತಬಾರ್ದು ಪಲ್ಯ. ಹಾ, ಹಂಗಾಗ್ಬೇಕಕಿಗೆ. ಹೊಟ್ಟೆ ಗುಳು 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 ಹುಳ ಓಡಾಡ್ದಂಗಾಗಿ ಹೊಟ್ಟೆಗೆ ನೆಲ ಕುಂತರ ಬರ್ದಕಿ, ಪೈಖಾನಿಗೆ ಹೋಗಿರ್ಬೇಕಿ. ಪೈಖಾನಿಗೆ ಹೋಗುದು ಬರ್ದು ಹೋಗುದು ಬರ್ದು ಆಗ್ಬೇಕಕಿಗೆ. ಹಾ, ಎರಡ್ ಮೂರ್ ದಿನ ಪೈಖಾನೆ ಕುಂತಾಕಿ ಹೊರಗೆ ಬಂದಿರ್ಬಾರ್ದಕಿ, ಅಲ್ಲೇ ಕುಂತಿರ್ಬೇಕು, ಹಂಗ ಹಂಗ ಆಗ್ಬೇಕಕಿಗೆ. ಆ ಬದ್ನಿಕಾಯಿ ಕದ್ಕೊಂಡು ಯಾ ಕಾಲಿಗೆ ಓಡುಗಳಲ್ಲ ಆ ಕಾಲಿಗೆ ಮುಳ್ ಚುಚ್ಬೇಕು, ನೋವು ಆಗ್ಬೇಕು, ನಡ್ಯಾಕ ಬರ್ಬಾರ್ದಕಿಗೆ. ಹಾ, ಬದ್ನಿಕಾಯಿ ಯಾ ಕೈಯಾಗ ಹಿಡ್ಕೊಂಡಿದ್ಲಲ್ಲ ಆ ಕೈನೂ ನೋವು ಆಗ್ಬೇಕು, ಏನು ಊಟ ಮಾಡಾಕ ಬರ್ಬಾರ್ದಕಿಗೆ. ಹಾ, ಆ ಬದ್ನಿಕಾಯಿ ಪಲ್ಯ ಯಾರ್ಯಾರು ತಿಂತಾರಲ್ಲ ಅವ್ರ ಹೊಟ್ಟಿ ಯಾರ್ ದಿನ ಕಡಿಬೇಕು. ಹಂಗ ಹೆಂಗ ಕಡಿಬೇಕಂದ್ರ ಹೊಟ್ಟೆ ಗುಳು ಗುಳು ಅಂತೇಳಿ ಹುಳ ಹುಳ ಓಡಾಡ್ಬೇಕು, ಹಂಗ ಕಡಿಬೇಕು ಅವ್ರಿಗೆ. ಆ ಪಲ್ಯ ತಿಂದಾರ್ಗೆಲ್ಲರಿಗೆ ಚರ್ಗಿ ತಂದು ಹತ್ಬೇಕು, ಪೈಖಾನಿಗೆ ಅಡ್ಡಾಡ್ಬೇಕು ಅವ್ರು. ಹಾ, ಮತ್ತ ಏ ಜೇಕ ಜೇಕ ಏ ಹೋಲ್ ಬಿಡ್ರಿ ಇವ, ಯಾವ್ಯಾಕರ ಕದ್ಕೊಂಡು ಹೋಗ್ವಳು. ಆ ಬದ್ನಿಕಾಯಿ ಸಂಬಂಧ ನೀವ್ ಎದಕ್ ಜಗಳ ಮಾಡಕತ್ತೀರಿ? ಹೋಲ್ ಬಿಡ್ರಿ. ಮತ್ತೇನ ಕಲ್ಲವ, ನೀ ಏನಂತೀವ ಹೋಗ್ಲಿ ಬಿಡ ಅಂತೇಳಿ? ಅಲ್ಲ, ಯಾವೇ ಕದ್ಕೊಂಡು ಹೋಗಾಳ ಯಾರಿಗ್ ಗೊತ್ತ? ಆ ಬಿಡಾಡಿ ಸಂಬಂಧ ನಾವಿಬ್ರು ಎಲ್ಲಿ ಜಗಳ ಮಾಡಕತ್ತೀವಿ. ಈಕಿ ಕಡೆ ನಾ ಹೊಡಸ್ಕೊಂಡಿ, ಯಾ ಹಡಿಬಿಟ್ ಕದ್ಕೊಂಡು ಹೋಗಾಳ ಅವ್ನ. ಈಕಿ ನಾನು ಕೂಡ ಜಗಳಕ್ ಬಂದಾಳ, ನನಗೇನ್ ಗೊತ್ತಾ ಯಾವ್ಯಾಕ್ ಬಿಡಾಡಿ ಕದ್ಕೊಂಡು ಹೋಗಾಳ ಅಂತ? ಅಯ್ಯಯ್ಯ, ಮೊದ್ಲು ಜಗಳಕ್ ಬಂದಾಕಿ ನೀನು, ಹಾ, ಆಮೇಲೆ ನಾನು ಜಗಳ ಮಾಡಿ ನೀನು ಕೂಡ. ಮೊದ್ಲ ಕೆದರಿ ಕೆಂತಿ ತೆಗ್ದಾಕಿ ಯಾವೇಕಿ ನೀನ ಹೌದಿಲ್ಲ? ನೀನು ಕೆದ್ರಿ ಕೆಂತಿ ತೆಗ್ದಾಕಿ ನೀ ಅಂದಲೇ ನಾ ಅಂದನಿ. ಯಾವ್ಯಾಕ ಕದ್ಕೊಂಡು ಹೋಗಾಳ ಯಾರಿಗ್ ಗೊತ್ತ? ನಾನು ಕೂಡ ಜಗಳಕ್ ಬಂದ್ರೆ ನಾ ಏನ್ ಮಾಡ್ಲಿ? ನೀ ಮೊದ್ಲು ಜಗಳ ತೆಗ್ದಾಕಿ ನನ್ ಕೂಡ, ಅದಕ್ ಮತ್ತೆ ನೀನ್ ಕೂಡ ಜಗಳ ತೆಗದ್ನಿ. ಯಾ ಹಡ್ಬಿಟ್ಟು ಕದ್ಕೊಂಡು ಹೋಗಾಳನ? ತಾ ಕದ್ಕೊಂಡು ಹೋಗು ಮಟ ಕದ್ಕೊಂಡು ಹೋಗಿ ನಮಗೆಲ್ಲರಿಗೂ ಇಲ್ಲಿ ಗದ್ಲ ಹಿಡ್ಸಿಳು. ಇವ್ಕುರ್ ಬಾಯಿ ಸೇದ್ಲಿ, ಬರೇ ಹಡ್ಬಿಟ್ಟಿ ಬಿಡಾಡಿ ಜಿಟ್ಟಿ ಹಂಗಾತು ಹಿಂಗಾತು, ಪೈಖಾನಿಗೆ ಅಡ್ಡಾಡ್ಲಿ ಹೊಟ್ಟೆ ಕಡಿಲಿ, ಏನ್ ಬೈತಾವ ಇವ್ಯಾಡು? ಇವ್ಕುರ್ದು ಬಾಯಿ ಐತೆ, ಬಚ್ಚಲ್ ಬಾಯಿ ಐತೆ, ಮತ್ತೇನಾರ ಐತೆ, ಏನ್ ಬೇಗಳ ಬೈತಾವ ಇವ? ಏನಂದೆ ಕಲವ?
ಏನಂದೆ ಕಲವ?
ಆ ಏನಿಲ್ವಾ, ಏನಿಲ್ಲ, ಏನಂದಿಲ್ಲ.
ಇವ ಹೋಗ್ಲಿ ಬಿಡ್ರೆ, ಏನ್ ಒಂದ್ ಎರಡು ಬದ್ನಿಕಾಯಿ ಸಂಬಂಧ ನೀವ್ ಎದಕ್ಕ ಜುಟ್ಟು ಹಿಡ್ಕೊಂಡ್ ಜಗಳ ಮಾಡಕತ್ತೀರಿ? ಇರುವ ನಾಕ್ ನಾಲ್ಕು ಕೂದ್ಲದ ತಲ್ಯಾಗ ನೀನ್ ಹಾಕಿತ್ತು ನೀನ್ ಹಾಕಿತ್ತು ಮತ್ತೆ ತಲ್ಯಾನ್ ಕೂದ್ಲೆಲ್ಲ ಖಾಲಿ ಮಾಡ್ಕೋತೀರ್ನ? ಹೋಗ್ಲಿ ಬಿಡ್ರಿ, ಏನ್ ಆಗೋದಾಗೈತಿ ಹೋಗೋದೋಗೈತಿ, ಎದಕ್ ಜಗಳ ಮಾಡ್ತೀರಿ? ಸುಮ್ನೆ ಆಗ್ಬಿಡ್ರಿನ. ಅಲ್ಲ, ಈ ಬೆಳ್ಳೆಲ್ಲ ಬಂಗಾರಲ್ಲ, ಒಂದ್ ನಾಲ್ಕು ಬದ್ನಿಕಾಯಿ ಅದ್ರ ಸಂಬಂಧ ಇಷ್ಟೆಲ್ಲ ಹೊಡೆದಾಡದ? ಹೋಗ್ಲಿ ಬಿಡ್ರಿ ಇವ. ಆ ನೀ ಏನ ಅಂತೀವ ನಾಲ್ಕು ಬದ್ನಿಕಾಯಿ ಅಂತೇಳಿ, ಅಲ್ಲ ನಾ ತಗೊಂಡಿಲ್ಲ ಬಿಟ್ಟಿಲ್ಲ, ಆ ಮುದುಕಿ ನನ್ನ ಬದ್ನಿಕಾಯಿ ತಗೊಂಡ್ ಹೋತು. ಅಲ್ಲ ನಾ ಲಲಿತನ್ ಹೊಲ್ದಾಗ ತಂದ ಅವ್ನ ಅವ್ನ್ ತಗೊಂಡ್ ಹೋದ್ರ ಮತ್ತೆ ನನಗೆ ಸಂಕಟ ಆಗುದಿಲ್ಲನ? ನಾನು ಆ ಬದ್ನಿಕಾಯಿ ತರ್ಬೇಕಂದ್ರ ಆಕಿಗೆ ಎರಡ್ ಬುಟ್ಟಿ ಬದ್ನಿಕಾಯಿ ಹರಿದ್ ಕೊಟ್ಟು ಬಂದನಿ, ಮುಳ್ಳು ಚುಚ್ಚಿಸ್ಕೊಂತ ಕೈಗೆ, ಮತ್ತೆ ಅವ್ನ್ ತಗೊಂಡ್ ಹೋದ್ರ ನನಗೆ ಸಂಕಟ ಆಗುದಿಲ್ಲನ? ಅಯ್ಯ ಅಕ್ಕತೆ ಜಲ್ಜವ ಸಂಕಟ ಅಕ್ಕತಿ, ಆದ್ರೆ ಏನ್ ಮಾಡಾಕ್ ಬರ್ತತಿ ಈಗ? ಆ ಮುದುಕಿ ಓದಿದ್ ಬದ್ನಿಕಾಯಿ ಹೊಳ್ ಕೊಡ್ತತನ? ಹ್ಮ್ ಹ್ಮ್ ಕೊಡುದಿಲ್ಲಕಿ. ನೀವು ಹೊಡೆದಾಡಿ ಬಡದಾಡಿ ಕೂದ್ಲಾಕಿ ತಗೊಂಡು ಕೈಕಾಲ್ ಮುರ್ಕೊಂಡ್ ತಿಪ್ಪರ್ಲಾಗ ಹಾಕಿದ್ರು ಆ ಮುದುಕೇನು ಯುಕುರ್ ಸಂಬಂಧ ಜಗಳ ಮಾಡಾಕತ್ತೀರಿ ತಗೋರಿ ಅಂತೇಳಿ ಬದ್ನಿಕಾಯಿ ಹೊಳ್ಳೆ ತಂದು ಕೊಡುದಿಲ್ಲ. ಹ್ಮ್ ನೀ ಹೇಳುದು ಕರೆ ಐತ್ ಬಿಡು, ಆ ಮುದುಕೇನ್ ತಂದು ಕೊಡುದಿಲ್ಲ ಬಿಡು, ಹಾಳಾದ್ ಮುದುಕೆದು. ಹಾ ಅದಕ್ಕ ಮತ್ತೆ ಎದಕ್ ಜಗಳ ಮಾಡ್ತೀರಿ ಸುಳ್ಳ ಸೊಟ್ಟ? ಸುಮ್ನೆ ಆಗ್ ಬಿಡ್ರಿನ, ಏನ ಹೋಗುದು ಹೋಗೈತ್ ಮತ್ತೆ ಏನ್ ಮಾಡಾಕ್ ಬರುದಿಲ್ಲ, ಬದ್ನಿಕಾಯಿ ಅಂತ ಬರುದಿಲ್ಲ ನೀನು ಹೊಳ್ಳೆ, ಅದಕ್ಕೆ ಜಗಳ ಎದಕ್ ಮಾಡ್ತೀರಿ? ಸುಮ್ನೆ ಆಗ್ ಬಿಡ್ರಿನ. ಆತ್ ಬಿಡ ಜಯಕ್ಕ, ನೀನು ಸುಮ್ನೆ ಆಗ್ ಬಿಡಿನ. ಹ್ಞೂ ಕಲವ, ನಾ ಸುಮ್ಮನೆ ಇದ್ನಿ, ಈಕಿನ ಮೊದ್ಲ ಜಗಳಕ್ ಬಂದ್ಲಂಗಾರ, ಮತ್ ನಾ ಏನ್ ಮಾಡ್ಲಿ? ಅದಕ್ಕ ಒಂದಿಟ್ಟು ಹೊಡೆದಾಡಿದೀವಿ. ಆತ್ ಬಿಡವ ಹೋಗ್ಲಿ, ಮತ್ತೆ ಏನ್ ಮಾಡಾಕತ್ತಿ? ಹ್ಮ್ ಹ್ಮ್ ಆತ್ ನಡ್ರಿ, ಮನಿಗೆ ಹೋಗ್ ನಡ್ರಿನ. ಜಲ್ಜವ ನಡಿ, ನೀನು ತಗೋ ನಿನ್ ಬಾಸ್ಕೆಟ್ ತಗೋ, ನಡಿ ಮನಿಗೆ ಹೋಗ್ ನಡಿ. ಸುಳ್ಳ ಎದಕ್ ಹೊಡೆದಾಡ್ಕೊಂತ ನಿಂದಿರ್ತೀರಿ ಇಲ್ಲಿ ಓನ್ಯಾಗ? ತಗೋರವ ನಿನ್ ಬಾಸ್ಕೆಟ್ ತಗೋ ಹೋಗ್ ನಡಿ. ಹ್ಮ್ ಆತ್ ಬಿಡಕಲ್ಲವ, ಹೊಕ್ಕೇನಿ. ಆದ್ರೂ ನನ್ಗೊಂದು ಅನುಮಾನ, ಅಲ್ಲ ಈಕಿ ಜಯಕ್ನೂ ಕದ್ದಿಲ್ಲಂತ ಬದ್ನಿಕಾಯಿ, ಮತ್ತ ಜಲ್ಜವನು ಕದ್ದಿಲ್ಲಂತ, ಮತ್ತಿನ್ಯಾರ್ ಕದ್ರು? ಯಾವೇಕೆ ಕದ್ದಾಳನ ನಾಗವ ಆ ಬದ್ನಿಕಾಯಿ? ಆಕಿ ಕೈ ಸೇದ್ಲಿ, ಆಕಿ ಕಾಲು ಸೇದ್ಲಿ, ಆಕಿ ಕಾಲು ಕುಂಟ್ಕೊಂತ ಹೋಗ್ಲಿ, ಆಕಿ ಕೈ ನೋವಾಗ್ಲಿ, ಆಕಿ ತಲಿ ನೋವಾಗ್ಲಿ, ಆಕಿ ಮಾತಾಡಕ್ ಬರ್ದಂಗಾಗ್ಲಿ, ಆಕಿ ಹೊಟ್ಟೆ ಕಡಿಲಿ, ಆಕಿ ಕಣ್ಣು ನೋವಾಗ್ಲಿ, ಆಕಿ ಮೂಗು ನೋವಾಗ್ಲಿ, ಆಕಿ ಬಾಯಿ ಮಾತಾಡಕ್ ಬರ್ದಂಗಾಗ್ಲಿ, ಯಾವೇಕೆ ಕದ್ದಾಳನ ಬಿಡಾಡಿ ಹಡ್ಬಿಟ್ಟಿ. ಯಾವೇಕರ ಕದಿವಾಳವ, ಮನ್ಯಾಗ ಹೊರೆ ಐತಿ, ಹೊರೆ ಮಾಡ್ತಾನೆ ಮನಿಗೆ ಹೋಗಿ. ಏನಿಲ್ಲ, ನಾ ಬದ್ನಿಕಾಯಿ ಕೊಟ್ನಿ, ಎಳೆ ಬದ್ನಿಕಾಯಿ ಎನಗಾಯ ಮಾಡ್ಬೇಕಂತ ಅದ್ದಿದ್ನಿ, ಬಾಯಾಗ ನೀರು ಬರಾಕತ್ತಿದ್ದು, ಹಾಳಾದ್ ಮುದಿಗ್ ತಗೊಂಡ್ ಹೋತು. ಆಕಿ ಬದ್ನಿಕಾಯಿ ಯಾವಾಗ ಕದ್ದಾಳಲ್ಲ, ಆಕೆ ಏನಾರ ಅದನ್ನ ಎನಗಾಯ ಮಾಡ್ಕೊಂಡು ತಿಂದಿದ್ಲ ಅಂದ್ರೆ ಆಕಿ ಹೊಟ್ಟಿಗೆ ಹತ್ತಬಾರ್ದದು. ಕಲ್ಲವ, ಯಾರು ಕದ್ದಿರ್ಬೋದ್ಲಿ ಬದ್ನಿಕಾಯಿ ಕಿವುಡ್ ಮುದುಕಿ ಹಿತ್ತಲ್ದಾನು? ಹಾ ನಂಗೆ ಗೊತ್ತಿಲ್ಲ ನಾಗವ, ಯಾರು ಕದ್ದಾರ ಏನವ, ಅವ್ರಿಬ್ರು ಜಗಳ ಮಾಡಕತ್ತಿದ್ರಲ್ಲ ಅದಕ್ಕೆ ಬಿಡಿಸಿ ನಾನು ಇನ್ನೆಲ್ಲಿ ಹೊಡೆದಾಡ್ಕೊಂತ ನಿಂದಿರ್ತಾರಂತೇಳಿ. ಏನನ್ವ ನನಗೇನು ಗೊತ್ತಿಲ್ಲ, ಯಾರು ಕದ್ದಾರ ಏನ ಏನನ್ವ ಗೊತ್ತಿಲ್ಲ ನನಗೆ. ಗಿರ್ಜವ ಬಾರೆ ಮನೆಗೆ ಹೋಗೋಣ ಬಾ, ಪಲ್ಯ ಅನ್ನಕತ್ತಿದ್ದಲ್ಲ ಕೊಡ್ತೇನೆ ಬಾ ಒಯ್ಯಂತೆ. ಆ ಕಲ್ಲವ ಒಲ್ವಾ, ನನಗೆ ಪಲ್ಯನೂ ಬೇಡ ಏನು ಬೇಡ, ನಾ ಹಿಂಗ ಹೊಕ್ಕೇನ್ ತಗೋ ಮನೆಗೆ. ಹೋಗಯ್ಯವ್ವ, ಈಗ ಅಟ್ಟಕೊಂಡ ಬೈದಾರ ಅವ್ರು. ಆ ಬದ್ನಿಕಾಯಿ ಪಲ್ಯ ತಿಂದಾಕಿ ಹೊಟ್ಟೆ ಕಡಿಲಿ, ತಲಿ ಕಡಿಲಿ, ಹಲ್ಲು ಕಡಿಲಿ, ಕೈ ಕಡಿಲಿ, ಕಾಲು ಕಡಿಲಿ, ಒಂದ ಯಾಡ ಹಂಗ ಇಟ್ಟಕೊಂಡ ಬೈದಾರ. ನಾ ಏನಾರ ಮತ್ತೆ ಅದನ್ನ ಪಲ್ಯ ತಗೊಂಡು ಹೋಗಿ ನಾನು ಹೊಟ್ಟೆ ಕಡಿಯಾಕತ್ತೆ ಅಂದ್ರೆ ಏನ್ ಮಾಡ್ಲೇವ್ವ? ಮತ್ತು ಹೊಟ್ಟೆ ಕಡ್ದು ಚರ್ಗಿ ತೊಂದ್ ಹತ್ತಿ ಪೈಖಾನಿಗೆ ಅಡ್ಡಾಡಕತ್ನಿ ಅಂದ್ರ ಬ್ಯಾಡ ಬ್ಯಾಡಿವ, ಈಗ ಆರಾಮದ ನಾನು ಮನ್ಯಾಗ ಇದ್ದಿದ್ದ ಪಲ್ಯ ತಿಂದು ಆರಾಮ್ ಇರ್ತಾನೆ, ಎದಕ್ ಬೇಕಯ್ಯವ್ವ ಬದ್ನಿಕಾಯಿ ಪಲ್ಯ, ಬ್ಯಾಡ ಯವ್ವ ನನಗೆ. ಯಾರ್ ಬದ್ನಿಕಾಯಿ ಕದ್ದೋರು? ನಮ್ ಕ್ಯೂಡ್ ಮುದುಕಿ ಹಿತ್ತಲ್ದಾನ ಬದ್ನಿಕಾಯಿ ಯಾರ್ ಕದ್ದೋರು?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.